ನಾವು ಕಾಂಗ್ರೆಸ್ ಪಕ್ಷ ರಾಜ್ಯಾದ್ಯಂತ ಖಂಡನೆ ಮಾಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಹಿಂದಿನ ಬಾರಿ ಐದು ವರ್ಷ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವರು ಒಂದು ಆಡಳಿತವನ್ನು, ಉತ್ತಮವಾದ ಆಡಳಿತವನ್ನು ಕೊಟ್ಟು, ಕಳಂಕರಹಿತವಾದ ಆಡಳಿತವನ್ನು ಕೊಟ್ಟು ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ನಾವು ಚುನಾವಣೆ ಪೂರ್ವದಲ್ಲಿ ಜನಸಾಮಾನ್ಯರಿಗೆ ಐದು ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿತ್ತು. ಅದರಂತೆ ಮುಖ್ಯಮಂತ್ರಿ ಆದ ನಂತರ, ಅಧಿಕಾರ ಬಂದ ನಂತರ ಕಾಂಗ್ರೆಸ್ ಪಕ್ಷವು ಮಾನ್ಯ ಮುಖ್ಯಮಂತ್ರಿಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಅಧಿಕಾರನ ಸ್ವೀಕಾರ ಮಾಡಿತು. ಮಾಡಿದಂಥ ಸಂದರ್ಭದಲ್ಲಿ ಕೆಲವೇ ದಿನಗಳಲ್ಲಿ ನಾವು ಕೊಟ್ಟ ಘೋಷಣೆ ಮಾಡಿದಂಥ ಐದು ಗ್ಯಾರಂಟಿಗಳನ್ನು ಜಾರಿಗೊಳಿಸಿ ಯಶಸ್ವಿಯಾಗಿ ಆ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ವಿ. ಅದೇ ರೀತಿ ಜನಗಳ ಮನ್ನಣೆಯೂ ತುಂಬ ಯಶಸ್ವಿಯಾಗಿ ನಮಗೆ ಸಿಗ್ತಾ ಇದೆ. ಇದನ್ನು ನೋಡಿದಂಥ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಚನ್ನಗಿರಿ ಜನಗಳಿಗೆ ಜನಗಳಿಗೆ ಹೆಚ್ಚಿನ ಮ- ಮನ್ನಣೆ ಸಿಗ್ತಾ ಇದೆ ಸರ್ಕಾರಕ್ಕೆ. ಇದನ್ನು ಏನಾರ ಮಾಡಿ ಯಾವುದೋ ರೂಪದಲ್ಲಾದ್ರು ಇದನ್ನು ತೆಗಿಬೇಕು ಅಂತ ಒಂದೇ ಉದ್ದೇಶ ಇಟ್ಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರ ಅವರ ಒಂದು ಚಾರಿತ್ರ್ಯ ವಧೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸುಳ್ಳು ಆರೋಪಗಳು ಮಾಡಿ ಏನು ಮೂಡದಲ್ಲಿ ಅವರು ಕೊಟ್ಟಂಥ ಜಮೀನು ಅವರಿಗೆ ಒಂದು ಅವರ ಪತ್ನಿಯವರಿಗೆ ಕೊಟ್ಟಂಥ ಉಡುವಳ ಬಳುವಳಾಗಿ ಬಂದಂಥ ಜಮೀನನ್ನು ಅವರು ಮತ್ತೆ ಒಂದು ಮೂಡ ಅವರಿಗೆ ಕೊಟ್ಟಿದೆ. ಇದು ಬಿ ಜೆ ಪಿ ಗೌರ್ಮೆಂಟಲ್ಲಿ ಬಿ ಜೆ ಪಿ ಸರ್ಕಾರನೇ ಮಾಡಿರೋಂಥದ್ದು. ಇವರದ್ದು ಏನೂ ಪಾತ್ರ ಇಲ್ಲ. ಆದರೂ ಪಾತ್ರವನ್ನು ಪಾತ್ರವನ್ನು ಕುಣುಕು ಹಾಕಿ ಸೃಷ್ಟಿ ಮಾಡಿ ಸೃಷ್ಟಿ ಮಾಡಿ ಅದನ್ನು ಅವರು ಒಂದು ಕ ಬ ಒಂದು ಕೆಟ್ಟ ರೀತಿಯಲ್ಲಿ ಒಂದು ಪ್ರಚಾರ ಮಾಡ್ತಾ ಇದ್ದಾರೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ತೇಜೋವಧೆ ಮಾಡಲಿಕ್ಕೋಸ್ಕರನೇ ಈ ಕಾರ್ಯಕ್ರಮವನ್ನು ಅವರು ಹಾಕ್ಕೊಂಡಿದ್ದಾರೆ. ಇದೇ ರೀತಿ ಸಿದ್ದರಾಮಯ್ಯವರು ಎರಡನೇ ಬಾರಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದರು. ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ, ಎರಡನೇ ಬಾರಿ ಮುಖ್ಯಮಂತ್ರಿ ಆದರು. ಇವತ್ತಿನವರೆಗೂ ಅವರು ಒಂದನ್ನು ಇಂಜಿನಿಯರ್ ಕಾಲೇಜನ್ನು ಮಾಡ್ಕೊಂಡಿಲ್ಲ, ಯಾವುದೇ ಸ್ವಂತಕ್ಕೆ ಆಸ್ಪತ್ರೆಗಳನ್ನು ಮಾಡ್ಕೊಂಡಿಲ್ಲ, ಅದೇ ರೀತಿ ಯಾವುದೇ ಜಮೀನುಗಳನ್ನು ಕೊಂಡ್ಕೊಳ್ಳೋ ಪ್ರಯತ್ನ ಮಾಡಿಲ್ಲ, ಅದೇ ರೀತಿ ಯಾವುದೇ ಶಾಲೆಗಳನ್ನು ಮಾಡಿಲ್ಲ, ಮತ್ತು ಯಾವುದೇ ಶೋರೂಮ್ಗಳನ್ನು, ಕಾರ್ ಶೋರೂಮ್ಗಳನ್ನು ರಾಜ್ಯಾದ್ಯಂತ ಮಾಡಿಲ್ಲ. ಅಷ್ಟು ಶುದ್ಧ ಹಸ್ತದಿಂದ ಸರ್ಕಾರವನ್ನು ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಎಲ್ಲಿಯೂ ಎಲ್ಲಿಯೂ ಅವರು ಕ ಯಾವುದರದ್ದು ಒಂದು ಒಂದು ಚ್ಯುತಿ ಬರೋ ರೀತಿಯಲ್ಲಿ ಕಳಂಕರಹಿತ ಮಾಡ್ತಾ ಇದ್ದಾರೆ. ಇಷ್ಟು ರೀತಿ ಮಾಡಿದಂಥ ಸಂದರ್ಭದಲ್ಲಿ B J P J D S ಅವರಿಗೆ ಕಣ್ಣು ಕೆಂಪಾಗುತ್ತೆ. ಏನಪ್ಪ ಇಷ್ಟೆಲ್ಲ ಮಾಡಿದ್ರೆ ನಾಳೆ ನಾವು ಯಾವ ರೀತಿ ಮಾಡೋದು, ಕಷ್ಟ ಆಗುತ್ತೆ ಅಂತಂದು ಇವ್ರನ್ನೇನಾರ ಮಾಡಿ ಬಗ್ಗು ಬಡಿಬೇಕು ಅಂತ ಒಂದೇ ಕಾರಣಕ್ಕೋಸ್ಕರ ಅವರ ಏಳಿಗೆಯನ್ನು ಸಹಿಸ್ಲಿಕ್ಕೋಸ್ಕರನೇ ಇವರು ರಾಜಕಾರಣ ರಾಜ್ಯಪಾಲರನ್ನ ಬಳಸ್ಕೊಂಡು ರಾಜ್ಯಪಾಲರನ್ನ ಬಳಸ್ಕೊಂಡು ಅವರಿಗೆ ಮೇಲೆ ಸುಳ್ಳು ಆರೋಪ ಮಾಡಿ ಒಂದು ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಹೈ ಮೇ ಡೆಲ್ಲಿಯಿಂದ ಹಿಡಿದು ಕಾ ಸಣ್ಣ ಸಾಮಾನ್ಯ ಕಾರ್ಯಕರ್ತರಿಗೂ ಇದನ್ನು ಖಂಡಿಸ್ತೀವಿ.
ಎಲ್ಲಿಂದ ಹಿಡಿದು
ನಾವು ಮುಖ್ಯಮಂತ್ರಿ ಪರವಾಗಿ ನಾವೆಲ್ಲರೂ ನಿಂತ್ಕೊಳ್ತೀವಿ ಅಂತ ಈ ಮೂಲಕ ಹೇಳ್ತಾ, ಅದೇ ರೀತಿ ಇವತ್ತು ಎಚ್ ಡಿ ಕೆ ಮತ್ತು ಜೊಲ್ಲೆ, ನಿರಾಣಿ, ರೆಡ್ಡಿಯವ್ರ ಇದ್ದಾವೆ ಕೇಸ್ಗಳು, ಫೈಲ್ ಪೆಂಡಿಂಗ್ ಇದ್ದಾವೆ. ಯಾಕೆ ಅವನು ಇನ್ನೂ ಮುಂದೆ ಮೂವ್ ಮಾಡಿಲ್ಲ ರಾಜ್ಯಪಾಲರು? ಅದು ಆತರ ಆತರವಾಗಿ ಸಿದ್ದರಾಮಯ್ಯ ಮಾಡುವಂಥದ್ದು ಏನಿದೆ, ಅದು ಹಿಂದಿಂದ ಹಿಂದೆ ಬಂದಂಥ ಫೈಲ್ಗಳನ್ನ ಯಾಕೆ ಅವರು ಮೂವ್ ಮಾಡೋಕ್ಕೆ ಹೋಗಿಲ್ಲ, ಅವ್ರಿಗೆ ಅನುಮೋದನೆ ಕೊಡೋಕ್ಕೆ ಹೋಗಲಿಲ್ಲ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂತ, ಮತ್ತೆ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಒಂದು ಕೆಲವೊಂದು ಮಾತುಗಳನ್ನು ಗಂಭೀರವಾಗಿ ಮಾತಾಡಿದ್ದಾರೆ. ಮಠ ಮಾನ್ಯಗಳ ಬಗ್ಗೆ ಹಗುರವಾಗಿ ಮಾತಾಡೋದು ಅವರ ಕುಮಾರಸ್ವಾಮಿ ಶೋಭೆ ಅಂತಲ್ಲ. ಯಾವುದೇ ಮಠ ಮಾನ್ಯಗಳು ಅವರು ತಮ್ಮ ಸ್ವಂತ ಶಕ್ತಿಯಿಂದ, ಅವ್ರದ್ದೇ ಘನತೆ ಗಂಭೀರತೆಯಿಂದ ಮಠ ಮಾನ್ಯಗಳು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಚಾರಿತ್ರ್ಯ ವಧೆ ಮಾಡ್ಕೊಂತ ಅವ್ರ ಬಗ್ಗೆ ಹಗುರವಾಗಿ ಮಾತಾಡೋದು ಅವ್ರಿಗೆ ಒಳ್ಳೆಯದಲ್ಲ. ಯಾಕೆ ಅಂದರೆ ಅವರು ಒಂದು ಹಿಂದೆ ಒಂದು ಅವರು ಅಧಿಕಾರ ಶುರು ಮಾಡಿ ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆ ಅವ್ರು ಏನಾಗಿದ್ರು, ಅವ್ರು ಯಾವ ಮಟ್ಟಕ್ಕೂ ಹೋಗಿದ್ರು, ಅವ್ರು ಯಾವ ಮಟ್ಟದಲ್ಲಿ ಕೂತ್ಕೊಂಡು ಅವ್ರ ವಿಚಾರ ಕೇಳ್ಕೊಂಬಂದು ಅವರ ಪ್ರೇರಣೆಯಿಂದ ಇವತ್ತು ಎಂ ಪಿ ಆದರು ಮುಖ್ಯಮಂತ್ರಿ ಆದರು ಅನ್ನೋದನ್ನು ಅವ್ರು ತಿಳ್ಕೊಬೇಕಾಗುತ್ತೆ ಅದನ್ನ. ಯಾಕೆಂದರೆ ಆ ಸಂದರ್ಭದಲ್ಲಿ ಅವೆಲ್ಲವೂ ನಾವೆಲ್ಲ ಕಣ್ಣಲ್ಲಿ ನೋಡಿರಂಥದ್ದೇ ಅಂಥ ವಿಚಾರ ಇಟ್ಕೊಂಡು ಅವರೆಲ್ಲ ಮಾಡಿದ್ದಾರೆ. ಇದನ್ನೆಲ್ಲನೂ ಖಂಡಿಸಿ ನಾವು ನಮ್ಮ ರಾಜ್ಯ ಸರ್ಕಾರದ ಒಂದು ಕೆಟ್ಟ ವರ್ತನೆ ಮಾಡ್ತಾ ಮಾಡಿ ಇವರು ಬಿ ಜೆ ಪಿ ಮುಗಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಇದನ್ನು ಖಂಡಿಸಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಇದೇ ರೀತಿ
ಇಪ್ಪತ್ತೊಂಬತ್ತರ ಮೇಲೆ ಇಪ್ಪತ್ತೊಂಬತ್ತರ ಮೇಲೆ
ಇಪ್ಪತ್ತೊಂಬತ್ತರ ಮೇಲೆ ಉಗ್ರವಾದ ಹೋರಾಟನೂ ಮಾಡಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ನಿನ್ನೆ ನಮ್ಮ ಇದು ಕ್ಯಾಬಿನೆಟ್ ಮೀಟಿಂಗ್ ಆಗಿದೆ, ಕ್ಯಾಬಿನೆಟ್ ಮೀಟಿಂಗಲ್ಲಿ ಚರ್ಚೆ ಆಗಿದೆ ಮತ್ತು ಶಾಸನಸಭೆ ಮೀಟಿಂಗ್ ಆಗಿದೆ. ನಾವು ಇದರಲ್ಲಿ ರಾಷ್ಟ್ರಪತಿ ಭವನಕ್ಕೆ ನಮ್ಮ ಶಾಸಕರೆಲ್ಲ ಹೋಗೋ ಹಂತದಲ್ಲಿದ್ದಾರೆ.
ಸಿದ್ದರಾಮಯ್ಯ
ಅದನ್ನೆಲ್ಲದೂ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಚನ್ನಗಿರಿಯಲ್ಲೂ ಒಂದು ಉಗ್ರ ರೀತಿಯ ಹೋರಾಟ ಮಾಡಲಿಕ್ಕೆ ನಾವೆಲ್ಲರೂ ಯೋಚನೆ ಮಾಡ್ತೀವಿ ಅಂತೇಳಿ ಗ್ರಾಮ ಮಟ್ಟದಲ್ಲಿ ಮಾಡೋಕ್ಕಂತ ಯೋಚನೆ ಮಾಡಿ ಹೇಳ್ತಾ ಇದ್ದೀವಿ.
ಗ್ರಾಮ ಮಟ್ಟದಲ್ಲೆಲ್ಲ.
ರಾಜ್ಯದಲ್ಲಿ ಸಂವಿಧಾನಿಕ ಹುದ್ದೆಯ ಅಧಿಪತಿ ರಾಜ್ಯಪಾಲರು. ರಾಜ್ಯಪಾಲರು ಸರ್ಕಾರದ ಮೇಲೆ ಇರ್ತಕ್ಕಂಥವ್ರು. ಶಾಸಕಾಂಗ ಪಕ್ಷದ ಯಾವುದೇ ನಿರ್ಧಾರ ಇದ್ದರೂ ಸಂವಿಧಾನಿಕ ಬಿಕ್ಕಟ್ಟುಗಳು ಬಂದಂಥ ಸಂದರ್ಭದಲ್ಲಿ ಪ್ರೇರೇಪಿಸ್ ಮೇಲೆ ಅವಕ್ಕೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡ್ತಕ್ಕಂಥದ್ದು ರಾಜ್ಯಪಾಲರ ಆದ್ಯ ಕರ್ತವ್ಯ. ಆದರೆ ಸಿದ್ದರಾಮಯ್ಯನವರ ವಿರುದ್ಧ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಕೊಟ್ಟಂಥ ಕೇಸಿಗೂ ಅದರ ಹಿಂದೆ ಲೋಕಾಯುಕ್ತರುಗಳು ಒಂದು ವರ್ಷದ ಎಸ್ ಐ ಟಿ ಅವರು ಒಂದು ವರ್ಷದ ಹಿಂದೆನೇ ಕೇಳಿದಂಥ ಪ್ರಾಸಿಕ್ಯೂಷನ್ಗಳಿಗೆ ಅವಕಾಶಗಳನ್ನು ರಾಜ್ಯಪಾಲರು ಕೊಡದೆ ಇದು ಯಾವ ರೀತಿಯ ವಿಚಾರ ಅನ್ನೋ ಉದ್ದೇಶ ಇಟ್ಕೊಂಡು ಪ್ರಾಸಿಕ್ಯೂಷನ್ನಿಗೆ ಅವಕಾಶ ಮಾಡಿಕೊಟ್ರು ಅಂತಕ್ಕಂಥದ್ದು ಒಬ್ಬ ರಾಜ್ಯಪಾಲರಿಗೆ ಗೌರವ ತರ್ತಕ್ಕಂಥ ವಿಚಾರ ಅಲ್ಲ.
S I T.
ಕರ್ನಾಟಕ ರಾಜ್ಯದ ಒಂದು ಜನಪ್ರಿಯ ಸರ್ಕಾರವನ್ನ ಕೇಂದ್ರ ಸರ್ಕಾರದ ಮತ್ತು ಜೆ ಡಿ ಎಸ್ ಕೇಂದ್ರ ಸಚಿವರ ಸಂಚಿನ ರೂಪದ ಮೇರೆಗೆ ರಾಜ್ಯಭವನವನ್ನ ಕೇಂದ್ರ ಸರ್ಕಾರದ ಮತ್ತು ಜೆ ಡಿ ಎಸ್ನವರ ಕೈಗೊಂಬೆಯಾಗಿ ರಾಜ್ಯಪಾಲರು ವರ್ತನೆ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆ ಈ ರಾಜ್ಯದ ಜನರಿಗೆ ಕಾಡ್ತಾ ಇದೆ.
ಕೊಟ್ಟಿದ್ದಾರೆ.
ಅದು ತಪ್ಪು ಅಂತಕ್ಕಂಥದ್ದನ್ನ ನಾವು ಖಂಡಿಸ್ತೇವೆ. ದುರ್ಬಲಗೊಳಿಸ್ತಕ್ಕಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ಎನ್ ಡಿ ಎ ಸರ್ಕಾರ ಮಾಡ್ತಾ ಇದೆ. ಇದು ತಪ್ಪು ಅಂತಕ್ಕಂಥ ಮಾತನ್ನ ಕಾಂಗ್ರೆಸ್ನವರು ಹೇಳ್ತಾ ಇರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಜನಸಂಘದವರು ಈ ದೇಶದ ರಾಷ್ಟ್ರಪತಿ ಮತ್ತು ಈ ದೇಶದ ಪ್ರಧಾನಮಂತ್ರಿಗಳ ಭಾವಚಿತ್ರಗಳನ್ನ ಬೆಂಕಿ ಹಚ್ಚುತ್ತಾರೆ.
ವಿಡಿಯೋ ತೊಂದರೆ ವಿಡಿಯೋ ತೊಂದರೆ.
ಅದಕ್ಕೆ ಯಾಕೆ ಸಾರ್ವ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಆಗ ಈ ಅವೇರ್ನೆಸ್ ಇರಲಿಲ್ವಾ?
ಸಂವಿ ಸಂವಿಧಾನಕ್ಕೂ ಸಂವಿಧಾನಕ್ಕೂ.
ಮಾಧ್ಯಮದವರಿಗೆ ಆವಾಗ ಈ ಒಂದು ಕಣ್ಣು ತಪ್ಪು ಅಂತಕ್ಕಂಥ ಹೇಳ್ತಕ್ಕಂಥ ಶಕ್ತಿ ಇರಲಿಲ್ವಾ? ನಮ್ಮನ್ನು ನಾವು ಓಲೈಕೆ ಮಾಡ್ಕೊಳ್ಳೋದಕ್ಕೋಸ್ಕರ ಬೇರೆಯವ್ರ ಮೇಲೆ ಗೂಬೆಯನ್ನ ಕೂರಿಸ್ತಕ್ಕಂಥ ಕೆಲಸವನ್ನ ಎನ್ ಡಿ ಎ ಸರ್ಕಾರ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಅಂಗಸಂಸ್ಥೆಗಳವರು ಮಾಡ್ತಕ್ಕಂಥ ಸಂಚಿದು. ಪ್ರಧಾನಮಂತ್ರಿಗಳಿರ್ಬೋದು, ಈ ದೇಶದ ರಾಷ್ಟ್ರಪತಿ ಇರ್ಬೋದು, ಈ ದೇಶದ ಈ ರಾಜ್ಯದ ರಾಜ್ಯಪಾಲ ಇರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಯಾವುದೇ ಸಂವಿಧಾನದ ಹುದ್ದೆಯಲ್ಲಿ ಇರ್ತಕ್ಕಂಥವ್ರನ್ನ ಖಂಡಿಸಬಾರ್ದು ಅಂತಕ್ಕಂಥದ್ದು ಎಲ್ಲಿ ಯಾವುದೇ ಕಾನೂನಲ್ಲಿ ಇಲ್ವಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಇದು ತಪ್ಪು ಅಂತ ಕಂಡಾಗ ಖಂಡಿಸ್ತಕ್ಕಂಥದ್ದು ಒಬ್ಬ ಸಾಮಾನ್ಯ ಪ್ರಜೆಗೂ ಹಕ್ಕಿದೆ. ಅದು ಒಬ್ಬ ಸಾಮಾನ್ಯ ಮನುಷ್ಯ ಇರ್ಬೋದು, ಒಬ್ಬ ದೊಡ್ಡ ವ್ಯಕ್ತಿ ಇರ್ಬೋದು, ಸಂವಿಧಾನದ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿ ಇರ್ತಕ್ಕಂಥದ್ದನ್ನ ಖಂಡಿಸ್ತಕ್ಕಂಥ ಹಕ್ಕು ಅದರಲ್ಲಿದೆ. ಆ ರೀತಿ ಏನಾರು ಅದನ್ನ ತಪ್ಪು ಅಂತ ಕಂಡಿದ್ರೆ ಆ ಆ ರೀತಿ ಕೆಲಸವನ್ನು ಮಾಡಿರ್ತಕ್ಕಂಥವ್ರ ಮೇಲೆ ಸಂಬಂಧಪಟ್ಟಂಥವರು ಎಫ್ ಐ ಆರ್ ಫೈಲ್ ಮಾಡಕ್ಕೆ ಹೇಳಿ, ಕಾನೂನಿದೆ ಅದಕ್ಕೆ, ಅವ್ರಿಗೆ ಶಿಕ್ಷೆ ಕೊಡ್ಲಿ.